ವರದಿ Prashant S Nagnuri.
Public network T V Karnataka.
ಪರಮ ಪೂಜ್ಯರು ಹಾಗೂ.
ಸಮಾರಂಭ ಅದ್ಧೂರಿಯಾಗಿ ಜರುಗಿತು. ಪತ್ರಕರ್ತರಾದ ನಾವು ಯಾವುದೇ ಆಮಿಷಗಳಿಗೆ ಒಳಗಾಗದಿರಿ. ನಿಮ್ಮ ಲೇಖನಿ ಸಮಾಜ ತಿದ್ದುವ ಕಡೆ ಕೆಲಸ ಮಾಡಬೇಕು. ನ್ಯಾಯದ ಹೋರಾಟ ನಿಮ್ಮದಾಗಬೇಕು ಎಂದು ರಾಜ್ಯಾಧ್ಯಕ್ಷ.
ಚಪ್ಪಾಳೆ ಹೊಡಿ. ಕಲ್ವಳ್ಳಿ ಅವರು, ಶಿವಗೌಡಪ್ಪ ಕಾನಗೌಡರ್, ಹನುಮಂತರಾವ್ ಘೋರ್ಪಡೆ, ಲಿಂಗಪ್ಪ ಅಮಲ್ದಿನ್ನಿ ಅವರು.
ಇವತ್ತು ಕಾರ್ಯಕ್ರಮ ಇದೊಂದು ವಿನೂತನ ಕಾರ್ಯಕ್ರಮ. ಯಾಕಂದ್ರೆ ನಾವು ಬಹುತೇಕವಾಗಿ ನೋಡಿದೀವಿ, ಮಾಧ್ಯಮದ ಸನ್ಮಿತ್ರರ ವರ್ಗಕ್ಕೆ ಅಷ್ಟೇ ಸೀಮಿತ ಆಗಿಲ್ಲ, ನಾವು ಸಾರ್ವಜನಿಕ ಸೇವೆಗೂ ಸಹಿತ ಬದ್ಧ ಅನ್ನುವಂಥ ಸಂಕೇತ ಕೊಡೋ ಸಲುವಾಗಿನ ಇಲ್ಲಿ ಅನ್ನ ಸಂತರ್ಪಣೆ, ಇವತ್ತು ಸಮಾಜದೊಳಗೆ ಯಾರು ಒಳ್ಳೆಯ ಕೆಲಸ ಮಾಡಿದಾರೆ ಅವ್ರ ಸನ್ಮಾನ ಅಂತ ವೈವಿಧ್ಯಮಯ ಕಾರ್ಯಕ್ರಮ ಇಡುವಂತ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಮೊದಲನ ನಿಮಗೆ ಕೃತಜ್ಞತೆಗಳನ್ನ ಧನ್ಯವಾದಗಳನ್ನು ಸಲ್ಲಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂತ ಏನಂದ್ರೆ, ಮಾಧ್ಯಮ ಕ್ಷೇತ್ರದೊಳಗೆ ಬಹುಶಃ ಮಾಧ್ಯಮ ಕ್ಷೇತ್ರ ಅಲ್ಲ, ಎಲ್ಲಾ ಕ್ಷೇತ್ರದೊಳಗೂ ಸಹಿತ ಎರಡು ರೀತಿ ಸೇವೆ ಇರ್ತದೆ. ಒಂದು, ನಮ್ಮ ಬದುಕಿಗಾಗಿ ಸೇವೆ ಮಾಡ್ಬೇಕಂತ ಅನಿವಾರ್ಯ ಇರ್ತೈತಿ, ಅದು ಒಂದಾದ್ರೆ ಬಹುಶಃ ಬದುಕಿನ ಹೊರತಾಗಿಯೂ ಸಹಿತ ನಾವು ಸಮಾಜ ಸೇವೆ ಮಾಡಬೇಕು, ಸಮಾಜಕ್ಕೆ ನನ್ನಿಂದಾದಂತ ಕಿಂಚಿತ್ತಾದ್ರೂ ಸೇವೆ ಮಾಡಬೇಕು, ಪ್ರಾಮಾಣಿಕವಾಗಿ ಸೇವೆ ಮಾಡಿನ ಈ ಸಮಾಜದ ಋಣ ತೀರಿಸಬೇಕು ಅನ್ನುವಂಥ ಭಾವನೆಯಿಂದ ಕಾರ್ಯ ಮಾಡುವಂತ ಒಂದು ವರ್ಗ ಇರ್ತೈತಿ. ಬಹುಶಃ ಎರಡನೇ ವರ್ಗಕ್ಕೆ ಸೇರಿದಂತ ನೀವು ನಾವೆಲ್ಲ ರಾಜಕಾರಣದಲ್ಲಿ, ಹೋರಾಟಗಳಲ್ಲಿ, ಮಾಧ್ಯಮ ಕ್ಷೇತ್ರದಲ್ಲಿ ನಮ್ಮ ಬದುಕಿನ ಜೊತೆಗೇನೆ ಸಮಾಜದ ಋಣ ತೀರಿಸಬೇಕನ್ನುವಂಥ ಸಂಕಲ್ಪದ ಹೋರಾಟ ನಿಮ್ಮದಾಗಿರ್ತದೆ. ಬಹುಶಃ ಮಾಧ್ಯಮ ಕ್ಷೇತ್ರ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಇಲ್ಲಿ ಬಹಳಷ್ಟು ನಮಗೆ ಶಬಾಷಿಗಿರಿ ಯಾವಾಗ ಕೊಡ್ತಾರಂದ್ರೆ, ನಾವು ಯಾರ ಬಗ್ಗೆ ಹಾಡಿ ಹೊಗಳಿ ಬರ್ದಿದ್ರೆ ನಮಗೆಲ್ಲ ಶಬಾಷಿ ಕೊಡ್ತಾರೋ, ನಮಸ್ಕಾರ ಮಾಡ್ತಾರೋ, ಹಾರ ತುಳಾಯಿ ಸನ್ಮಾನ ಮಾಡಿ ಕಳ್ತಾರೋ. ಆದ್ರೆ ಸರ್ಕಾರದ ಮತ್ತು ಅವರ ವೈಯಕ್ತಿಕ ನ್ಯೂನ್ಯತೆಗಳನ್ನ ನಾವೇನಾದ್ರೂ ಹೊರಗಡೆ ಮಾಧ್ಯಮದ ಮುಖಾಂತರ ಹೊರಗೆ ತಂದ್ರೆ ಅವಾಗ ಎಲ್ಲಕ್ಕಿಂತ ದೊಡ್ಡ ವೈರಿಗಳು ಅವರಾಗಿ ಬಿಟ್ಟಿರ್ತಾರೆ ನಮ್ಗೆ. ಇದನ್ನ ನೀವೆಲ್ಲ ಅನುಭವಿಸಿದ್ರಿ. ಹಾಡಿ ಹೊಗಳಿದ್ರೆ ಮಾಲಿ, ಇಲ್ಲಂದ್ರೆ ನಿಮ್ಮನ್ನು ನೋಡ್ತಾರಂತ ಸ್ಥಿತಿಯೊಳಗೆ ಇವತ್ತಿನ ವ್ಯವಸ್ಥೆ ಐತಿ. ಅದ್ರಾಗ ಪಾಪ ನೀವೆಲ್ಲ ವಾರ ಪತ್ರಿಕೆ, ಹದಿನೈದು ದಿವಸ ಪತ್ರಿಕೆ ತೆಗೆಯೋರಾಗಿ, ಮಾಸಿಕ ಪತ್ರಿಕೆ ಪತ್ರಿಕೆ ತೆಗಿತಿಲ್ಲ, ನಿಮ್ಮ ಬದುಕು ಬಹಳ ಕಷ್ಟಕರ ಇರ್ತದೆ. ಯಾಕಂದ್ರೆ ನಿಮ್ಮ ಒಂದು ರೀತಿ ಎರಡು ರೀತಿಯ ಬದುಕಾಗಿಬಿಟ್ಟಿದೆ. ನೀವು ಸಂಪೂರ್ಣವಾಗಿ ಮಾಧ್ಯಮ ಕ್ಷೇತ್ರಕ್ಕೆ ಸೀಮಿತವಾಗಿ ದೊಡ್ಡ ದೊಡ್ಡ ಪೇಪರ್ದ ಪ್ರತಿನಿಧಿಗಳಾದವರಿಗೆ ಗೌರವ ಬಹಳ ಸಿಗ್ತಿರ್ತದೆ. ಅದ್ರ ವಾರ ಪತ್ರಿಕೆ, ಈ ಹದಿನೈದು ದಿವಸಕ್ಕೊಮ್ಮೆ ತಿಂಗಳ ಕ್ಷೇತ್ರದ ಮುಖಾಂತರ ತೀರ್ಸ್ಬೇಕಂತೇಳಿ ನೀವೆಲ್ಲ ಬಹಳ ಪ್ರಯತ್ನ ಮಾಡ್ತಾ ಇದ್ದಿಲ್ಲ. ಅದು ನಿಜವಾಗಿಯೂ ಸಹಿತ ಅತ್ಯಂತ ಅಭಿನಂದನೀಯ ಅಭಿನಂದನೀಯ ಅನ್ನುವಂಥ ಮಾತನ್ನು ಹೇಳಿ ನಿಮಗೆ ಎಷ್ಟು ಗೌರವ ಸಲ್ಲಿಸಿದ್ರು ಕಡಿಮೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ಇನ್ನ ಯಾವ್ದಕ್ಕಾದ್ರೂ ಒಂದು ಸಂಘಟನೆ ಬೇಕು. ಸಂಘಟನೆ ಇಲ್ಲದಿದ್ರೆ ನಮ್ಮ ಧ್ವನಿ ಗಟ್ಟಿಯಾಗಂಗಿಲ್ಲ, ಆ ಧ್ವನಿಗೆ ಒಂದು ಶಕ್ತಿ ಬರಂಗಿಲ್ಲ ಅನ್ನುವಂಥ ಮಾತನ್ನ ನಾವೆಲ್ಲ ಅನುಭವಿಸಿದೀವಿ. ಬಹುಶಃ ಸಂಧಿಯವರು ಆದ್ರು ಅವರಿಂದ ಇನ್ನೂ ಶಾಸಕರಿಗೆ ಕೆಲವೊಂದು ವಿಷಯಗಳು ಮುಟ್ಟಿಸ್ಬೋದಿತ್ತು. ಅವ್ರ ಪಾಪ ಅನಿವಾರ್ಯತೆಯಿಂದ ಏನೋ ಕೆಲಸ ಕೆಲಸ ಒತ್ತಡದಿಂದ ಹೋಗಿದ್ದಾರೆ. ಆದ್ರೂ ಸಹಿತ ಇವತ್ತೇನ ಬರೀ ಈ ಸಮಾರಂಭ ಈ ಈಗೇನು ನೀವು ಮಾಡಿದಿಲ್ಲ, ಇಷ್ಟಕ್ಕೆ ಸೀಮಿತ ಆಗೋದು ಬೇಡ. ಈ ಕಾರ್ಯಕ್ರಮದೊಳಗೆ ನಿಮ್ಮ.
ನಾರಾಯಣಗೌಡರಲ್ಲಿ ಒಂದು ಮನವಿ ಇಟ್ಟೆ. ಆಗ ಅವರು ತಮ್ಮ ಕರ್ಕೊಂಡು ನಾನು ಸುಮಾರು ಆ ಕಾಲಕ್ಕೇನೆ ಎಪ್ಪತ್ತೈದು ಎಪ್ಪತ್ತೈದು ಜನ ಪತ್ರಿಕೆಯವರನ್ನ, ಮಾಸ ಪತ್ರಿಕೆಯವರನ್ನ, ತ್ರೈಮಾಸಿಕ ಪತ್ರಿಕೆಯವರನ್ನ, ವಾರ ಪತ್ರಿಕೆಯವರನ್ನ ಜೊತೆ ಹಾಕೊಂಡು ದೆಹಲಿಯ ಜನತಾ ನಾರಾಯಣಗೌಡರಲ್ಲಿ ಒಂದು ಮನವಿ ಇಟ್ಟೆ. ಆಗ ಅವರು ತಮ್ಮ ಕರ್ಕೊಂಡು ನಾನು ಸುಮಾರು ಆ ಕಾಲಕ್ಕೇನೆ ಎಪ್ಪತ್ತೈದು ಎಪ್ಪತ್ತೈದು ಜನ ಪತ್ರಿಕೆಯವರನ್ನ, ಮಾಸ ಪತ್ರಿಕೆಯವರನ್ನ, ತ್ರೈಮಾಸಿಕ ಪತ್ರಿಕೆಯವರನ್ನ, ವಾರ ಪತ್ರಿಕೆಯವರನ್ನ ಜೊತೆ ಹಾಕೊಂಡು ದೆಹಲಿಯ ಜಂತರ್ ಮಂತರ್ ಸರ್ಕಲ್ನಲ್ಲಿ ಕೂತ್ಕೊಂಡು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ನಮ್ಮ ಕನ್ನಡ ಭಾಷೆಗೆ ರಾಷ್ಟ್ರೀಯ ಸ್ಥಾನಮಾನವನ್ನು ಕೊಡಬೇಕಂತ ಹೋರಾಟ ಮಾಡಿದ್ವಿ. ಅದರ ಪ್ರತಿಫಲನೆ ಇವತ್ತು ಇಲ್ಲಿವರೆಗೂ ಕನ್ನಡದ ಒಂದು ಕಂಪು ಹೊರದೇಶದಲ್ಲಿ ಕೂಡ ಹಾಕುತ್ತಾ ಇದೆ. ಅದರ ಪ್ರತಿಫಲವಾಗಿ ಇವತ್ತು ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ, ಸಣ್ಣ ಸಣ್ಣ ಪತ್ರಿಕೆಯವರು ಕೂಡ ಪ್ರಭಾವಿ ನಾಯಕರುಗಳ ಹತ್ರ ಸಂದರ್ಶನಕ್ಕಾಗಿ ಹೋಗುವಂತ ನಿರ್ಮಾಣ ಇವತ್ತಾಗಿದೆ. ಬಿಟ್ಬಿಡೋಣ ಇನ್ಮೇಲೆ ಸರ್ಕಲ್ನಲ್ಲಿ ಕೂತ್ಕೊಂಡು ಕರ್ನಾಟಕ ಅದರ ಪ್ರತಿಫಲನೆ ಇವತ್ತು ಇಲ್ಲಿವರೆಗೂ ಕನ್ನಡದ ಒಂದು ಕಂಪು ಹೊರದೇಶದಲ್ಲಿ ಕೂಡ ಹಾಕುತ್ತಾ ಇದೆ. ಅದರ ಪ್ರತಿಫಲವಾಗಿ ಇವತ್ತು ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ, ಸಣ್ಣ ಸಣ್ಣ ಪತ್ರಿಕೆಯವರು ಕೂಡ ಪ್ರಭಾವಿ ನಾಯಕರುಗಳ ಹತ್ರ ಸಂದರ್ಶನಕ್ಕಾಗಿ ಹೋಗುವಂತ ನಿರ್ಮಾಣ ಇವತ್ತಾಗಿದೆ. ಬಿಟ್ಬಿಡೋಣ ಇನ್ಮೇಲೆ.